ರೂಲ್ಸ್ ಬ್ರೇಕ್ ಮಾಡಿದರೆ ದಂಡ ಖಚಿತ, ಎಚ್ಚರವಿರಲಿ. ದಾಂಡೇಲಿ ನಗರ ಠಾಣೆಯ ಪೊಲೀಸರಿಂದ ಬೆಳ್ಳಂಬೆಳಗ್ಗೆ ಬೈಕ್ ಸವಾರರಿಗೆ ಬಿಸಿ ಮುಟ್ಟಿಸಿದ್ದಾರೆ. ಗುರುವಾರ ನಗರದ ಅನೇಕ ಕಡೆ ಬೈಕ್ ತಪಾಸಣೆ ಕಾರ್ಯಾಚರಣೆ ನಡೆಯಿತು. ಸ್ಪೆಷಲ್ ಡ್ರೈವ್ ಮೋಟಾರ್ ಆಕ್ಟ್ ಸಂಬಂಧಿಸಿದಂತೆ ಬೈಕ್ಗಳಲ್ಲಿನ defective number plate, missing, over speed ಮತ್ತು ತ್ರಿಬಲ್ ರೈಡ್ ಹಾಗೂ ಮೈನರ್ ಬೈಕ್ ಡ್ರೈವಿಂಗ್ಗೆ ಸಂಬಂಧಿಸಿದಂತೆ ಸುಮಾರು ಇಪ್ಪತ್ತಾರು ವಾಹನಗಳನ್ನು ತಪಾಸಣೆ ಮಾಡಿ ನಗರದ ಠಾಣೆಗೆ ತರಿಸಿ ಸುಮಾರು ಹದಿಮೂರು ಸಾವಿರಕ್ಕೂ ಹೆಚ್ಚು ದಂಡ ವಿಧಿಸಲಾಗಿದೆ. ಈ ಸಂದರ್ಭದಲ್ಲಿ ನಗರ ಠಾಣೆಯ ಪಿಎಸ್ಐ ಅಮೀನ್ ಅತ್ತಾರ್ ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಮತ್ತೆ ವೆಹಿಕಲ್ ಚಲಾವಣೆ ಮಾಡ್ಬೇಕಂದ್ರೆ ಮೊಬೈಲ್ ಯೂಸ್ ಮಾಡಬಾರ್ದು ಅಂತ ಹೇಳ್ತೀವಿ, ಅದನ್ನು ನೀವು ಫಾಲೋ ಮಾಡ್ತಾ ಇಲ್ಲ. ಮತ್ತೆ ಏನ್ ಮಾಡ್ತಾ ಇದ್ದೀರಾ? ಮೊಬೈಲ್ ಫೋನ್ ಯೂಸ್ ಮಾಡ್ತಾ ಇದ್ದೀರಾ. ವಾಪಸ್ ನಂಬರ್ ಪ್ಲೇಟ್ ಕ್ಲೀನಾಗಿ ಇಟ್ಕೊಳ್ಳಿ ಅಂತ ಹೇಳ್ತೀವಿ, ಅದು ಡಿಫೆಕ್ಟಿವ್ ನಂಬರ್ ಪ್ಲೇಟ್ ಇರುತ್ತೆ. ವಾಪಸ್ ಏನ್ ಮಾಡ್ತೀರಾ? ಸೈಡ್ ಮಿರರ್ ಇರಂಗಿಲ್ಲ, ಕೆಲವೊಬ್ಬರದು ಲೈಸೆನ್ಸೇ ಇಲ್ಲ, ಇನ್ನು ಕೆಲವರು ಹದಿನೆಂಟು ವರ್ಷ ಆಗಿರಂಗಿಲ್ಲ, ಬೈಕ್ ಓಡಿಸ್ತೀರಾ. ಸ್ಕೂಲ್ ಮಕ್ಕಳು ಮೂರ್ ಮೂರ್ ನಾಲ್ಕು ನಾಲ್ಕು ಜನರು ಹತ್ತಿಸ್ಕೊಂಡು ಹೋಗ್ತೀರಾ. ಅವ್ರು ಏನಾದ್ರು ಬಿದ್ದು ಪೆಟ್ಟ ಆಯ್ತಂದ್ರೆ ಯಾರು ಜವಾಬ್ದಾರಿ? ಯಾರೀ ಜವಾಬ್ದಾರಿ? ಪೊಲೀಸರು ಯಾಕೆ ಹೇಳ್ತಾರೆ? ನಿಮ್ ಸುರಕ್ಷತೆ ದೃಷ್ಟಿಯಿಂದ ಹೇಳ್ತಾರೆ. ಮತ್ ನೀವು ಅದನ್ನ ಬಿಟ್ಟು ನಿಮ್ಗೆ ನೀವೇ ಅದರಿಂದ ದಯವಿಟ್ಟು ಇನ್ಶೂರೆನ್ಸ್ ಭಾಳ ಇಂಪಾರ್ಟೆಂಟ್. ನಿಮ್ಮ ವೆಹಿಕಲ್ ಇನ್ಶೂರೆನ್ಸ್ ಇಲ್ಲ ಅಂದ್ರೆ ಕಡ್ಡಾಯವಾಗಿ ಏನಾದ್ರೂ ಗಾಡಿಗೆ ಡ್ಯಾಮೇಜ್ ಆಗಲಿ ಅಥವಾ ನಿಮಗೆ ಡ್ಯಾಮೇಜ್ ಆಗಲಿ, ಕಡ್ಡಾಯವಾಗಿ ನೀವೇನ್ ಮಾಡ್ತೀರಾ, ಭಾಳ ಅಂದ್ರೆ ಭಾಳ ಕಷ್ಟ ಆಗುತ್ತೆ. ಆಮೇಲೆ ಇನ್ಶೂರೆನ್ಸ್ ಕ್ಲೈಮ್ ಮಾಡೋದು ಅಪೋಸಿಟ್ ವೆಹಿಕಲ್ದವರು ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಮಾಡ್ತಾರೆ, ಮೂವತ್ತು ಲಕ್ಷ. ಆಮೇಲೆ ನೀವು ಕೈಯಿಂದ ಕಟ್ಬೇಕಾಗುತ್ತೆ. ಆಗುತ್ತಾ ಅಷ್ಟು ಕಟ್ಟಕ್ಕೆ? ನೀವೆಲ್ಲ ದಿನಗೂಲಿ ಸುಂದರದು ದುಡಿಯೋರು ನಾವೆಲ್ಲ, ಅಂಥದ್ರಲ್ಲಿ ಅಷ್ಟೆಲ್ಲ ದುಡ್ಡು ಕಟ್ಟಕ್ಕಾಗುತ್ತಾ? ಆಗಲ್ಲ. ಆದ್ರಿಂದ ದಯವಿಟ್ಟು ಎಲ್ಲರೂ ಅವೇರ್ನೆಸ್ ಮಾಡ್ಕೊಳ್ಳಿ. ನಾವು ಪದೇ ಪದೇ ಹೇಳ್ತಾ ಇದೀವಿ. ಮತ್ತೆ ನಮ್ಮ ಸಿಬ್ಬಂದಿನೂ ಪಾಯಿಂಟ್ ಹೇಳ್ತಾರೆ, ಆದ್ರೂ ನೀವೇನ್ ಮಾಡ್ತಾ ಇದ್ದೀರಾ? ಟ್ರಿಪಲ್ ರೈಡ್ ಹೋಗ್ತಾ ಇದ್ದೀರಾ, ಮೊಬೈಲ್ ಇಟ್ಕೊಂಡು ಯೂಸ್ ಮಾಡ್ತಾ ಇದ್ದೀರಾ. ಬಹಳಷ್ಟು ಹೇಳ್ತಾ ಇದೀವಿ. ಮತ್ತೆ ಹದಿನೆಂಟು ವರ್ಷದ ಕೆಳಗಿನವ್ರು ನೀವೆಲ್ಲ ಪಾಲಕರು ಹೇಳ್ಬೇಕು ಮಕ್ಕಳಿಗೆ, ಸ್ಕೂಲ್ ಮಕ್ಕಳಿಗೆ ಓಡಿಸೋದು ಬೇಡ. ನಾವು ಹೋದ್ ಸಲ ನಲ್ವತ್ತು ವೆಹಿಕಲ್ ತಗೊಂಡ್ ಬಂದಿದ್ವಿ, ಎಲ್ಲ ಹದಿನೆಂಟು ವರ್ಷದ.
ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.